ನಿರ್ದೇಶಕ ಸಹದೇವ್ ಕೆಲವಡಿ ಅವರ ಕೆಂಡ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ. ಸ್ಯಾಂಡಲ್ವುಡ್ನ ಗಂಟು ಮೂಟೆ ಚಿತ್ರದಲ್ಲಿ ಛಾಯಾಗ್ರಾಹಕರಾಗಿದ್ದ ಸಹದೇವ ಕೆಲವಡಿ ಹಾಲಿವುಡ್ ಸಿನಿಮಾಗಳಲ್ಲೂ ಕೂಡ ಕೆಲಸ ಮಾಡಿರುವ ಅನುಭವ ಹೊಂದಿದ್ದಾರೆ. ಅವರ ಚೊಚ್ಚಲ ನಿರ್ದೇಶನದ ಕನ್ನಡ ಸಿನಿಮಾ ಕೆಂಡ ಇದೇ 26ರಂದು ತೆರೆ ಕಾಣ್ತಾ ಇದೆ. ಅಂತಾರಾಷ್ಟ್ರೀಯ ನಿರ್ಮಾಣ ಸಂಸ್ಥೆಯೊಂದು ಸಹ ನಿರ್ಮಾಣಕ್ಕೆ ಕೈ ಜೋಡಿಸಿರುವ ಚಿತ್ರ ಇದಾಗಿದ್ದು, ಇತ್ತೀಚೆಗೆ ದೆಹಲಿಯಲ್ಲಿ ನಡೆದ ಚಲನಚಿತ್ರೋತ್ಸವದಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಗೆ ಭಾಜನವಾಗಿದೆ. ಹಾಗೆಯೇ ಇದು ಹಲವು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲೂ ಕೂಡ ಪ್ರದರ್ಶನಗೊಂಡಿದೆ. ಈಗಾಗಲೇ ವಿವಿಧ ಚಲನಚಿತ್ರೋತ್ಸವಗಳಲ್ಲಿ ಪ್ರಶಸ್ತಿ ಪಡೆದ ಕೆಂಡ ಚಿತ್ರದಲ್ಲಿ ಸಾಮಾಜಿಕ ಹಾಗೂ ರಾಜಕೀಯ ವಿಡಂಬನೆಯ ಕಥೆ ಇದೆ. ಸಮಾಜದಲ್ಲಿ ನಡೆಯುವ ಘಟನೆಗಳನ್ನ ಯಾವುದೇ ಆಡಂಬರ ಇಲ್ಲದೆ ಈ ಸಿನಿಮಾದಲ್ಲಿ ಹೇಳಲಾಗಿದೆ. ಈ ಸಿನಿಮಾದಲ್ಲಿ ಗೋಪಾಲ್ ಕೃಷ್ಣ ದೇಶಪಾಂಡೆ, ವಿನೋದ್ ಸುಶೀಲಾ, ಪ್ರಣವ್ ಶ್ರೀಧರ್, ಸಚಿನ್ ಶ್ರೀನಾಥ್, ಶರತ್ ಗೌಡ, ಬಿಂದು ರಕ್ಷಿದಿ, ಸತೀಶ್ ಕುಮಾರ್, ಪೃಥ್ವಿ ಬನವಸಿ, ಅರ್ಚನಾ ಶ್ಯಾಮ್, ದೀಪ್ತಿ ನಾಗೇಂದ್ರ, ಪ್ರಭಾಕರ್ ಜೋಶಿ, ರೇಖಾ ಕೂಡ್ಲಿಗಿ ಮುಂತಾದವರು ನಟಿಸಿದ್ದಾರೆ. ಸಮಾಜದಲ್ಲಿ ನಡೆಯುವ ಕೆಲವು ಘಟನೆ ಹಾಗೂ ರಾಜಕೀಯ ವಿಡಂಬನೆಗಳನ್ನ ಕೇಶವ ಎಂಬ ಕಾರ್ಮಿಕನ ದೃಷ್ಟಿಕೋನದಿಂದ ತೋರಿಸುವಂತಹ ಪ್ರಯತ್ನವೇ ಕೆಂಡ ಸಿನಿಮಾ. ಒಬ್ಬ ಸಾಮಾನ್ಯ ವ್ಯಕ್ತಿ ಹೇಗೆ ತನಗೆ ಗೊತ್ತಿಲ್ಲದೆ ದೊಡ್ಡ ರಾಜಕೀಯ ಆಟದಲ್ಲಿ ಸಣ್ಣ ದಾಳ ಆಗಿರ್ತಾನೆ, ಹಾಗಾದ ಬಳಿಕ ಆತನ ಬದುಕು ಏನಾಗತ್ತೆ ಅನ್ನೋದರ ಸುತ್ತ ಸಾಗುವ ಕತೆ ಇದರಲ್ಲಿದೆ. ಈ ಸಿನಿಮಾದಲ್ಲಿ ಕೇವಲ ಮನೋರಂಜನೆ ಮಾತ್ರವಲ್ಲ, ಸಮಾಜಕ್ಕೆ ಕನ್ನಡಿ ಹಿಡಿಯುವ ಕೆಲಸ ಕೂಡ ಮಾಡಲಾಗಿದೆ. 90 ಹಾಗೂ 2000 ಇಸ್ವಿ ದಶಕದ ಕಾಲಘಟ್ಟದಲ್ಲಿ ನಡೆಯುವ ಇದರ ಕಥೆಯ ವಿಷಯ ಕುರಿತು ನಿರ್ದೇಶಕರು ಸಾಕಷ್ಟು ರಿಸರ್ಚ್ ಮಾಡಿದ್ದಾರೆ. ಬಹಳ ವರ್ಷಗಳ ಹಿಂದೆ ಈ ಕತೆ ರೆಡಿಯಾಗಿತ್ತು, ಆದರೆ 2020ರಿಂದ ಇದಕ್ಕೆ ಚಾಲನೆ ಸಿಕ್ಕಿದೆ. ಎಲ್ಲರಲ್ಲೂ ಕೆಂಡ ಇರುತ್ತೆ, ಅದು ಬೂದಿ ಮುಚ್ಚಿಕೊಂಡಿರುತ್ತೆ. ಈ ಚಿತ್ರದಲ್ಲಿ ಎಲ್ಲರಲ್ಲೂ ಅಡಗಿರುವ ಕೆಂಡವನ್ನ ನೋಡಬಹುದು. ಈ ರೀತಿಯ ಸಿನಿಮಾಗಳು ಹೆಚ್ಚಾಗಿ ಬಂದಿಲ್ಲ. ಇದು ಪಾತ್ರವನ್ನ ಅಧ್ಯಯನ ಮಾಡುವಂತಹ ಪಯಣ ಅಂತ ಹೇಳ್ಬಹುದು. ಒಬ್ಬ ಕಾರ್ಮಿಕ ತನ್ನ ಬದುಕನ್ನ ಹೇಗೆ ನೋಡ್ತಾನೆ ಅನ್ನೋದನ್ನ ಇದರಲ್ಲಿ ಕಾಣಬಹುದು. ನಮ್ಮ ಸುತ್ತಮುತ್ತಲಿನ ಸಾಮಾನ್ಯ ವ್ಯಕ್ತಿಯ ಕಥೆಯಾಗಿರುವ ಇದರಲ್ಲಿ ಕಥೆಯೇ ನಾಯಕ. ಕತೆ ಹೇಳಿದ ರೀತಿ, ಕಲಾವಿದರ ನಟನೆ ಹಾಗೂ ತಾಂತ್ರಿಕತೆಯ ಈ ಸಿನಿಮಾದಲ್ಲಿ ಹಲವು ಹೊಸತನಗಳನ್ನ ನೋಡಬಹುದು ಅಂತ ಹೇಳಿದ್ದಾರೆ ನಿರ್ದೇಶಕ ಸಹದೇವ್ ಕೆಲವಡಿ. ಈ ಚಿತ್ರದಲ್ಲಿ ಅಭಿನಯಿಸಿರುವ ಎಲ್ಲಾ ಕಲಾವಿದರು ರಂಗಭೂಮಿ ಹಿನ್ನೆಲೆಯಿಂದ ಬಂದವರು. ಪ್ರತಿಯೊಬ್ಬರು ನಟನೆ ಗಮನ ಸೆಳೆಯುವಂತದ್ದು. ಎಲ್ಲರೂ ತಮ್ಮ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ. ಈ ಚಿತ್ರದ ಮೂಲಕ ರಿತ್ವಿಕ್ ಕಾಯ್ಕಿಣಿ ಸಂಗೀತ ನಿರ್ದೇಶನಕ್ಕೆ ಡೆಬ್ಯೂ ಮಾಡಿದ್ದಾರೆ. ಸೂಕ್ತ ಸಂಗೀತದೊಂದಿಗೆ ಚಿತ್ರದಲ್ಲಿರುವ ಭಾವನೆಗಳನ್ನ ಪ್ರೇಕ್ಷಕರ ಮನಸ್ಸಿಗೆ ನಾಟುವಂತೆ ಮಾಡಿದ್ದಾರೆ. ಪ್ರದೀಪ್ ನಾಯಕ್ ಸಂಕಲನ, ಲಕ್ಷ್ಮೀಕಾಂತ್ ಜೋಶಿ ಕಲಾ ನಿರ್ದೇಶನದಲ್ಲಿ ಕೆಲಸ ಮಾಡಿದ್ದಾರೆ.